ಸ್ನೇಹಿತರೆ ನಮಸ್ಕಾರ, ನಾನು ಕರ್ನಲ್ ಸೋಫಿಯಾ ಕುರೇಶಿ ಮತ್ತು ನನ್ನೊಂದಿಗೆ ವಿಂಗ್ ಕಮಾಂಡರ್ ವ್ಯೋಮಿಕಾ ಸಿಂಗ್. ಇವತ್ತು ನಿಮಗೆ 2025ರ ಮೇ 6ರಿಂದ 7ರ ನಡುವೆ ರಾತ್ರಿ 1 ಗಂಟೆ 5 ನಿಮಿಷದಿಂದ 1 ಗಂಟೆ 30 ನಿಮಿಷದವರೆಗೆ ಭಾರತೀಯ ಸಶಸ್ತ್ರ ಬಲಗಳಿಂದ ನಿರ್ವಹಿಸಲ್ಪಟ್ಟ ಆಪರೇಷನ್ ಸಿಂಧೂ ಬಗ್ಗೆ ಮಾಹಿತಿಯನ್ನು ನೀಡಲಿದ್ದೇವೆ. ಆಪರೇಷನ್ ಸಿಂಧೂ ಅನ್ನ ಏಪ್ರಿಲ್ 22ರಂದು ಪೆಹಲ್ಗಾಮ್ನಲ್ಲಿ ನಡೆದ ಕ್ರೂರ ಭಯೋತ್ಪಾದಕ ಹಲ್ಲೆಯ ಸಂತ್ರಸ್ತರು ಮತ್ತು ಅವರ ಕುಟುಂಬಗಳಿಗೆ ನ್ಯಾಯ ನೀಡುವ ಉದ್ದೇಶದಿಂದ ಆರಂಭಿಸಲಾಯಿತು. ಈ ಕಾರ್ಯಾಚರಣೆಯಲ್ಲಿ 9 ಭಯೋತ್ಪಾದಕ ಶಿಬಿರಗಳನ್ನು ಗುರಿಯಾಗಿಸಿ ಸಂಪೂರ್ಣವಾಗಿ ನಾಶಪಡಿಸಲಾಯಿತು. ಕಳೆದ 3 ದಶಕಗಳಿಂದ ಪಾಕಿಸ್ತಾನದಲ್ಲಿ ಭಯೋತ್ಪಾದನೆಯ ಮೂಲ ಸೌಕರ್ಯಗಳನ್ನು ನಿರ್ಮಿಸಲಾಗುತ್ತಿದೆ. ಇದರಲ್ಲಿ ನೇಮಕಾತಿ ಕೇಂದ್ರಗಳು, ತಳಮಟ್ಟದ ಪರೀಕ್ಷಾ ಶಿಬಿರಗಳು, ತರಬೇತಿ ಪ್ರದೇಶಗಳು ಮತ್ತು ಲಾಂಚ್ ಪ್ಯಾಡ್ಗಳು ಸೇರಿವೆ. ಇವು ಪಾಕಿಸ್ತಾನ ಮತ್ತು ಪಾಕ್ ಆಕ್ರಮಿತ ಜಮ್ಮು ಕಾಶ್ಮೀರ ಎರಡೂ ಕಡೆ ಹರಡಿವೆ. ಪೆಹಲ್ಗಾಮ್ ಭಯೋತ್ಪಾದಕ ಹಲ್ಲೆಗೆ ಬಲಿಯಾದವರು ಮತ್ತು ಅವರ ಕುಟುಂಬಗಳಿಗೆ ನ್ಯಾಯ ಒದಗಿಸಲು ಭಾರತೀಯ ಸಶಸ್ತ್ರ ಪಡೆಗಳು ಆಪರೇಷನ್ ಸಿಂಧೂ ಅನ್ನು ಆರಂಭಿಸಿತ್ತು. 9 ಭಯೋತ್ಪಾದಕ ಶಿಬಿರಗಳನ್ನು ಗುರಿಯಾಗಿಸಿ ಯಶಸ್ವಿಯಾಗಿ ನಾಶಗೊಳಿಸಲಾಯಿತು. ಕಳೆದ 3 ದಶಕಗಳಿಂದ ಪಾಕಿಸ್ತಾನ ಯೋಜಿತವಾಗಿ ಭಯೋತ್ಪಾದನೆಯ ಮೂಲ ಸೌಕರ್ಯವನ್ನ ನಿರ್ಮಿಸುತ್ತಿದೆ. ಇದು ನೇಮಕಾತಿ ಮತ್ತು ತಾರತಮ್ಯ, ಬೋಧನಾ ಕೇಂದ್ರಗಳು, ಪ್ರಾಥಮಿಕ ಹಾಗೂ ಪುನರ್ ತರಬೇತಿಗೆ ಸ್ಥಳಗಳು, ಹ್ಯಾಂಡ್ಲರ್ಗಳಿಗಾಗಿ ಲಾಂಚ್ ಪ್ಯಾಡ್ಗಳನ್ನು ಒಳಗೊಂಡ ಸಂಕೀರ್ಣ ಜಾಲವಾಗಿದೆ. ಈ ಶಿಬಿರಗಳು ಪಾಕಿಸ್ತಾನದಲ್ಲಿ ಮತ್ತು ಪಾಕ್ ಆಕ್ರಮಿತ ಜಮ್ಮು ಕಾಶ್ಮೀರದಲ್ಲೂ ಇವೆ. ಸ್ಕ್ರೀನ್ನಲ್ಲಿ ನೀವು ನೋಡಬಹುದಾದಂತೆ ಕೆಲವು ಪ್ರಮುಖ ತರಬೇತಿ ಶಿಬಿರಗಳು ಇವೆ. ಇವು ಉತ್ತರದ ಸವೈಲಾನಾದಿಂದ ಆರಂಭವಾಗಿ ಸುಮಾರು 21ರಷ್ಟಿದ್ದು ದಕ್ಷಿಣದ ಭವರ್ಪುರದವರೆಗೆ ಹರಡಿಕೊಂಡಿದೆ. ಆಪರೇಷನ್ ಸಿಂಧೂಗಾಗಿ ಈ ಗುರಿಗಳನ್ನು ಆಯ್ಕೆ ಮಾಡಿರುವುದು ಕೆಲವು ನಂಬಲಾರ್ಹ ಗುಪ್ತಚರ ಮಾಹಿತಿಗಳ ಆಧಾರದಲ್ಲಿ ಹಾಗೂ ಈ ಶಿಬಿರಗಳ ಭಯೋತ್ಪಾದಕ ಚಟುವಟಿಕೆಗಳ ಪಾತ್ರಗಳ ಆಧಾರದಲ್ಲಿಟ್ಟು ನಾಗರಿಕ ಸೌಕರ್ಯಗಳಿಗೆ ಯಾವುದೇ ರೀತಿಯ ಹಾನಿಯಾಗದಂತೆ, ನಾಗರಿಕರ ಜೀವಕ್ಕೆ ಹಾನಿಯಾಗದಂತೆ ಈ ಸ್ಥಳಗಳನ್ನು ಆಯ್ಕೆ ಮಾಡಲಾಗಿತ್ತು. ಇದು ಸಂಪೂರ್ಣ ಜವಾಬ್ದಾರಿಯುತವಾಗಿ ಮತ್ತು ಸೂಕ್ತ ಪರಿಶೀಲನೆಯೊಂದಿಗೆ ನಡೆಯಿತು. ಗುರಿಯಾಗಿಸಲಾದ ಶಿಬಿರಗಳು ಮತ್ತು ಅವುಗಳಲ್ಲಿ ತೊಡಗಿಸಿಕೊಳ್ಳುವ ಪ್ರಕ್ರಿಯೆಯನ್ನ ಈಗ ನಿಮ್ಮೆದುರಿನಲ್ಲಿ ಒಂದೊಂದಾಗಿ ತೋರಿಸ್ತೇವೆ. ಸವಾಯಿ ನಾಲಾ ಶಿಬಿರ, ಮುಜಫರಾಬಾದ್. ಇದು ಪಾಕಿಸ್ತಾನ ಆಕ್ರಮಿತ ಜಮ್ಮು ಕಾಶ್ಮೀರದ ನಿಯಂತ್ರಣ ರೇಖೆಯಿಂದ 30 ಕಿಲೋಮೀಟರ್ ದೂರದಲ್ಲಿದೆ. ಇದು ಲಷ್ಕರ್ ಎ ತೊಯ್ಬಾದ ತರಬೇತಿ ಕೇಂದ್ರ ಆಗಿದ್ದು 2024ರ ಅಕ್ಟೋಬರ್ 20ರಂದು ಸೊನ್ಮಾರ್ಗ್, ಅಕ್ಟೋಬರ್ 24ರಂದು ಗುಲ್ಮಾರ್ಗ್ ಮತ್ತು 2025ರ ಅಕ್ಟೋಬರ್ 22ರಂದು ಪೆಹಲ್ಗಾಮ್ನಲ್ಲಿ ನಡೆದ ಹಲ್ಲೆಗಳಲ್ಲಿ ಭಾಗಿಯಾದ ಭಯೋತ್ಪಾದಕರು ಇಲ್ಲಿ ತರಬೇತಿಯನ್ನ ಪಡೀತಾ ಇದ್ರು. ಸೈದನಾ ಬಿಲಾಲ್ ಶಿಬಿರ, ಮುಜಫರಾಬಾದ್. ಇದು ಜೈಷ್ ಎ ಮೊಹಮ್ಮದ್ ಸಂಘಟನೆಯ ಸ್ಟೇಜಿಂಗ್ ಪ್ರದೇಶ. ಇದು ಶಸ್ತ್ರಾಸ್ತ್ರ ಸ್ಫೋಟಕ ಮತ್ತು ಕಾಡು ಜೀವ ಉಳುವಿನ ತರಬೇತಿ ಕೇಂದ್ರವಾಗಿ ಕಾರ್ಯನಿರ್ವಹಿಸುತ್ತಿತ್ತು. ಗುಲ್ಬೂರ್ ಶಿಬಿರ, ಕೋಟ್ಲಿ. ಇದು ನಿಯಂತ್ರಣ ರೇಖೆಯಿಂದ 30 ಕಿಲೋಮೀಟರ್ ದೂರದಲ್ಲಿತ್ತು. ಇದು ಲಷ್ಕರ್ ಎ ತೊಯ್ಬಾದ ನೆಲೆಯಾಗಿತ್ತು. ರಜೌರಿ ಮತ್ತು ಪುಂಚ್ ಪ್ರದೇಶಗಳಲ್ಲಿ ಸಕ್ರಿಯವಾಗಿತ್ತು. 2023ರ ಏಪ್ರಿಲ್ 20ರಂದು ಪುಂಚ್ನಲ್ಲಿ ಮತ್ತು 2024ರ ಜೂನ್ 9ರಂದು ತೀರ್ಥಯಾತ್ರಿಗಳ ಬಸ್ ಮೇಲೆ ನಡೆದ ದಾಳಿಯಲ್ಲಿ ಭಾಗವಹಿಸಿದ ಭಯೋತ್ಪಾದಕರು ಇದೇ ಶಿಬಿರದಲ್ಲಿ ತರಬೇತಿಯನ್ನು ಪಡೀತಾ ಇದ್ರು.
ಬರ್ನಾಲಾ ಶಿಬಿರ ಬೆಂಬರ್. ಇದು ನಿಯಂತ್ರಣ ರೇಖೆಯಿಂದ 9 ಕಿಲೋಮೀಟರ್ ದೂರದಲ್ಲಿ ಇದೆ. ಇಲ್ಲಿ ಶಸ್ತ್ರಾಸ್ತ್ರ ಹ್ಯಾಂಡ್ಲಿಂಗ್, ಐಇಡಿ ನಿರ್ಮಾಣ ಮತ್ತು ಕಾಡಿನಲ್ಲಿ ಬದುಕುಳಿಯುವ ತರಬೇತಿಗಳನ್ನು ನೀಡಲಾಗ್ತಿತ್ತು. ಅಬ್ಬಾ ಶಿಬಿರ ಕೋಟ್ಲಿ. ಇದು ಎಲ್ಒಸಿಯಿಂದ 13 ಕಿಲೋಮೀಟರ್ ದೂರದಲ್ಲಿದೆ. ಲಷ್ಕರ್ ಎ ತೊಯ್ಬಾ ಸಂಘಟನೆಯ ಫಿದಾ ಇನ್ ಭಯೋತ್ಪಾದಕರು ಇಲ್ಲಿ ತರಬೇತಿಯನ್ನ ಪಡೀತಾ ಇದ್ರು. ಇದರ ಸಾಮರ್ಥ್ಯ ಒಂದೇ ಸಮಯದಲ್ಲಿ 15 ಭಯೋತ್ಪಾದಕರಿಗೆ ತರಬೇತಿಯನ್ನ ನೀಡುವಂತಿತ್ತು. ಈಗ ನಾನು ಪಾಕಿಸ್ತಾನದ ಒಳಭಾಗದಲ್ಲಿರೋ ಗುರಿಗಳ ಬಗ್ಗೆ ತಿಳಿಸಬೇಕು ಅಂತ ಇಚ್ಛಿಸ್ತೇನೆ. ಮೊದಲನೆಯದು ಸರ್ಜಲ್ ಶಿಬಿರ ಸಿಯಾಲ್ ಕೋಟ್ಲಿ. ಇದು ಅಂತಾರಾಷ್ಟ್ರೀಯ ಗಡಿಯಿಂದ 6 ಕಿಲೋಮೀಟರ್ ದೂರದಲ್ಲಿದೆ. ಸಾವಾ ಕಟ್ವಾ ಎದುರುಗಡೆಯಲ್ಲಿದೆ. 2025ರ ಮಾರ್ಚ್ನಲ್ಲಿ ಜಮ್ಮು ಮತ್ತು ಕಾಶ್ಮೀರ ಪೊಲೀಸರ 4 ಮಂದಿ ಕೊಲೆಯಾದ ಪ್ರಕರಣದಲ್ಲಿ ಭಾಗಿಯಾಗಿದ್ದ ಭಯೋತ್ಪಾದಕರಿಗೆ ಈ ಸ್ಥಳದಲ್ಲಿ ತರಬೇತಿಯನ್ನ ನೀಡಲಾಗಿತ್ತು. ಎರಡನೆಯದು ಮಹ್ಮೂನಾ ಜಾಯಾ ಶಿಬಿರ ಸಿಯಾಲ್ ಕೋಟ್ಲಿ. ಇದು ಅಟಾನ್ ಇಂಟರ್ನ್ಯಾಷನಲ್ ಬಾರ್ಡರ್ನಿಂದ 12 ಕಿಲೋಮೀಟರ್ ದೂರದಲ್ಲಿತ್ತು. ಇದು ಹಿಜ್ಬುಲ್ ಮುಜಾಹುದ್ದೀನ್ ಸಂಘಟನೆಯ ಬಹುದೊಡ್ಡ ತರಬೇತಿ ಶಿಬಿರ. ಜಮ್ಮು ಪ್ರದೇಶದ ಕಟ್ವಾ ಭಾಗದಲ್ಲಿ ಭಯೋತ್ಪಾದನೆಯನ್ನು ಹಬ್ಬಿಸಲು ಇದು ನಿಯಂತ್ರಣ ಕೇಂದ್ರವೂ ಆಗಿತ್ತು. ಅಟಾನ್ ಕೋಟ್ಲಿ ಏರ್ಫೋರ್ಸ್ ಬೇಸ್ ಮೇಲೆ ನಡೆದ ಹಲ್ಲೆಯು ಮುರೀದ್ ಮುರ್ಕಜ್ ತೊಯ್ಬಾದಿಂದ ಆಯೋಜಿಸಲಾಗಿತ್ತು. ಇದು ಅಟಾನ್ನಿಂದ 25 ಕಿಲೋಮೀಟರ್ ದೂರದಲ್ಲಿರುವ ಐಬಿ ಬಳಿ ಇದೆ. 2008ರ ಮುಂಬೈ ಭಯೋತ್ಪಾದಕ ಹಲ್ಲೆಗೂ ಸಂಬಂಧಿಸಿದ ಭಯೋತ್ಪಾದಕರಿಗೆ ಈ ತರಬೇತಿ ಇದೇ ಸ್ಥಳದಲ್ಲಿ ನೀಡಲಾಗಿತ್ತು. ಅಜ್ಮಲ್ ಕಸಬ್ ಮತ್ತು ಡೇವಿಡ್ ಹೆಡ್ಲೆ ಕೂಡ ಇಲ್ಲಿ ತರಬೇತಿಯನ್ನ ಪಡೆದಿದ್ರು. ನೀವು ಡೇವಿಡ್ ಹೆಡ್ಲೆಯ ಬಗ್ಗೆ ತಿಳಿದಿದ್ರೆ ಈ ಬಗ್ಗೆ ನಿಮಗೆ ನಿಶ್ಚಿತವಾಗಿ ಸ್ಪಷ್ಟತೆ ಇದೆ ಅನ್ನೋದಕ್ಕೆ ಯಾವುದೇ ಶಂಕೆ ಇಲ್ಲ. ಬಬಲ್ಪುರ್ ಇದು ತೀವ್ರವಾದ ಇಂಡಾಕ್ಟ್ರಿನೇಷನ್ ಕೇಂದ್ರ ಆಗಿತ್ತು. ಹಿರಿಯ ಭಯೋತ್ಪಾದಕರು ಇಲ್ಲಿ ಆಗಾಗ್ಗೆ ಬರ್ತಾ ಇದ್ರು. ನಾನು ಎಲ್ರಿಗೂ ತಿಳಿಸಬೇಕಾಗಿರೋದೇನೆಂದ್ರೆ, ಯಾವುದೇ ಸೈನಿಕ ನೆಲೆಗೆ ನಾವು ಗುರಿಯನ್ನ ಇಟ್ಟಿಲ್ಲ.